ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬಾಗಲಕೋಟೆ ಇವರ ಸಂಯುಕ್ತ ಆಶ್ರಯದಲ್ಲಿ ಶ್ರೀ ಸವಿತಾ ಮಹರ್ಷಿ ಜಯಂತಿ ಕಾರ್ಯಕ್ರಮವನ್ನು ಬಾಗಲಕೋಟೆಯ ನವನಗರದ ಡಾ. ಬಿ.ಆರ್. ಅಂಬೇಡ್ಕರ್ ಭವನದಲ್ಲಿ ನೆರವೇರಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬಾಗಲಕೋಟೆ ಮತಕ್ಷೇತ್ರದ ಶಾಸಕರಾದ ಎಚ್.ವೈ. ಮೇಟಿ ವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಬಾಗಲಕೋಟೆ ನಗರಸಭೆ ಅಧ್ಯಕ್ಷರಾದ ಶ್ರೀಮತಿ ಸವಿತಾ ಲೆಂಕೆನವರ, ಶ್ರೀಮತಿ ಬಾಯಕ್ಕ ಮೇಟಿ, ಕಲ್ಯಾಣ್ ಕುಮಾರ್ ಗೋಗಿ, ರಾಮಣ್ಣ ಗೋಗಿ ಸೇರಿದಂತೆ ಕಾರ್ಯಕ್ರಮದಲ್ಲಿ ಅಪರ ಜಿಲ್ಲಾಧಿಕಾರಿ ಪರಶುರಾಮ್ ಸಿನ್ನಾಳ್ಕರ್, ಕರ್ಣಕುಮಾರ್ ಕೆ ಸಹಾಯಕ ನಿರ್ದೇಶಕರು ಕನ್ನಡ ಮತ್ತು ಸಂಸ್ಕೃತ ಇಲಾಖೆ ಹಾಗೂ ಸವಿತಾ ಸಮಾಜದ ಯುವಕರು, ಮಹಿಳೆಯರು, ಹಿರಿಯರು ಭಾಗವಹಿಸಿದ್ದರು.
ಅವುಗಳನ್ನು ಕೇವಲ ದೇವಸ್ಥಾನಗಳಲ್ಲಿ ಆ ದಿಶೆಯಿಂದಲೇ ದೇವಸ್ಥಾನಗಳಲ್ಲಿ ಉಡಿ ಕೊಡುವ ಪದ್ಧತಿ ನಡೆದು ಬಂದಿದೆ. ಇಂತಹ ಮಹರ್ಷಿಯ ಜಯಂತ್ಯುತ್ಸವ ವಿಜೃಂಭಣೆಯಿಂದ ಆಚರಿಸೋಣ. ಜೋರಾದ ಚಪ್ಪಾಳೆ ಮೂಲಕ ತಾವೆಲ್ಲರೂ ಸಹಕರಿಸಬೇಕಾಗಿ ಕೇಳ್ಕೊತಾ ಇದ್ದೇನೆ.
ಪ್ರಮುಖವಾಗಿ ಈ ಸವಿತಾ ಮಹರ್ಷಿ ಮೇಡಮ್ ಅವರು ಹೇಳಿದಾಗೆ ಬಹಳಷ್ಟು ಜನರಿಗೆ ಇದ್ರ ಬಗ್ಗೆ ಐಡಿಯಾ ಇರಲಿಲ್ಲ, ಸವಿತಾ ಮಹರ್ಷಿ ಅವ್ರ ಬಗ್ಗೆ ಗೊತ್ತಿರಲಿಲ್ಲ. ಕಳೆದ ಜಯಂತಿಯಲ್ಲಿ ನಾವು ಈ ಬುಕ್ಕನ್ನು ಅವಾಗೆ ಮಾಡಿದ್ದಲ್ಲ, ಈ ಬುಕ್ಕನ್ನು ರೆಡಿ ಮಾಡಿಸಿ ನಾವೆಲ್ಲ ಸಮಾಜದವ್ರಿಗೆ ಎಲ್ಲರಿಗೂ ಕೊಟ್ವಿ. ಆಮೇಲೆ ಸ್ವಲ್ಪ ಬುಕ್ ನಮ್ಮ ಕಡೆ ಉಳಿದು ಈ ಸರಿ ಅದನ್ನ ಕೊಡ್ತಾ ಇದೀವಿ, ಮತ್ತೆ ಎಲ್ಲರಿಗೂ ಅದನ್ನ ಹಂಚಿಕೆ ಮಾಡ್ತಾ ಇದೀವಿ. ಅಂದ್ರೆ ಇದ್ರ ಬಗ್ಗೆ ಎಲ್ಲರಿಗೂ ಕಲ್ಪನೆ ಬರಲಿ, ಇದನ್ನು ಓದ್ಕೊಳ್ಳಿ, ತಮ್ಮ ಸಮಾಜದ ಬಗ್ಗೆ ತಮ್ಮ ಬಗ್ಗೆ ತಿಳ್ಕೊಳ್ಳಿ. ಸವಿತಾ ಮಹರ್ಷಿ ಅಂದ್ರೆ ಯಾರು, ನಾವ್ಯಾರು ಅಂದ್ರೆ ಇತಿಹಾಸವನ್ನು ನಾವು ಅರಿತುಕೊಂಡ್ರೆ ಇತಿಹಾಸವನ್ನ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ. ಇತಿಹಾಸನೇ ಗೊತ್ತಿಲ್ಲ ಅಂತಂದ್ರೆ ನಾವು ಏನೂ ಇತಿಹಾಸವನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ತಾವೆಲ್ಲ ಅದನ್ನು ಕೇಳಿದ್ರಿ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಹೇಳಿದಂತ ಮಾತು.
ಸವಿತಾ ಮಹರ್ಷಿ ಜಯಂತಿಯನ್ನು ಆಚರಣೆ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಪ್ರತಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೇವೆ. ಅದೇ ಥರ ನಮ್ಮ ಕುಲ ಬಾಂಧವರು ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಎಲ್ಲರೂ ಜನರು ಸೇರಿದ್ದಾರೆ. ಹಾಗೆ ಮಹಿಳಾ ಜನರು ಕುಂಭಮೇಳ ಇರುತ್ತದೆ, ಅವರು ಕೂಡ ನಮ್ಗಿಂತ ಗಂಡು ಮಕ್ಕಳಕ್ಕಿಂತ ಆಸಕ್ತಿಯಿಂದ ಅವರು ಕೂಡ ಕೂಡಿದ್ದಾರೆ. ಇಲ್ಲಿ ಎಲ್ಲರೂ ಕೂಡಿಕೊಂಡು ಮಹರ್ಷಿ ಜಯಂತಿಯನ್ನು ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ.
ವರ್ಷ ರಥಸಪ್ತಮಿಯ ದಿವಸ ನಾವು ಸವಿತಾ ಮಹರ್ಷಿ ಜಯಂತಿಯನ್ನು ನಮ್ಮ ಸಮಾಜದ ಎಲ್ಲ ಕುಲಬಾಂಧವರು ಬಹಳ ವಿಜೃಂಭಣೆಯಿಂದ ಆಚರಿಸುತ್ತೇವೆ. ಅದೇ ರೀತಿ ಸವಿತಾ ಮಹರ್ಷಿ ಬಗ್ಗೆ ಹೇಳ್ಬೇಕಂದ್ರೆ ಇವರು ಬ್ರಹ್ಮ ಋಷಿ, ನಮ್ಮ ಕುಲದ ಮೂಲ ಋಷಿ ಇವರು. ಇವರು ಬ್ರಹ್ಮನಿಂದ ಬಂದು ಎಲ್ಲ ರೀತಿ ನಮ್ಮ ಕುಲಗಳ ಬಗ್ಗೆ, ಅಂದ್ರೆ ನಮ್ಮ ಕುಲ ಅಂದ್ರೆ ನಾವು ವಾದ್ಯಗಳು ಮತ್ತು ವೈದ್ಯಕೀಯ ಪರಂಪರೆ ಮತ್ತು ಕ್ಷೀರ ವಿನ್ಯಾಸ ಪದ್ಧತಿ ಇವೆಲ್ಲ ನಮ್ಮ ಬ್ರಹ್ಮ ಋಷಿಯಿಂದ ನಾವು ಪಡೆದಂಥ ಒಂದು ವಿದ್ಯೆ. ಅದಕ್ಕೆ ಇವತ್ತು ರಥಸಪ್ತಮಿ ದಿವಸ ನಾವೆಲ್ಲರೂ ನಮ್ಮ ಕುಲಬಾಂಧವರು ಎಲ್ಲರೂ ಸೇರಿ ರಥಸಪ್ತಮಿ ದಿವಸ ಸವಿತಾ ಮಹರ್ಷಿ ಜಯಂತಿಯನ್ನು ಭಾಳ ವಿಜೃಂಭಣೆಯಿಂದ ಆಚರಿಸ್ತೀವಿ.
Thanks for watching SR News Kannada. ದಯವಿಟ್ಟು ನಮ್ಮ ಚಾನೆಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ.